ಇವತ್ತು ನಮ್ಮ ಅರ್ಜುನನ ದೇವಸ್ಥಾನಕ್ಕೆ ಹೋಗೋಣ. ನೋಡ್ತಾ ಇರ್ಬೋದು, ಯಸಳೂರು ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಇದೆ. ಹಾಗೆ ಇಲ್ಲಿ ಒಂದು ಗಣಪತಿ ದೇವಸ್ಥಾನ ಸಿಗುತ್ತೆ ನೋಡಿ. ಕೊಡ್ಲಿಪೇಟೆಯಿಂದ ಬಂದು ಈ ಕಡೆ ರೋಡಲ್ಲಿ ಹೋಗ್ಬೇಕು, ಈ ಸಣ್ಣ ರೋಡಲ್ಲಿ. ಬನ್ನಿ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ನೋಡ್ಬೋದು, ಇಲ್ಲಿ ಬಂದ್ವಿ ಈಗ ಅರ್ಜುನ ದೇವಸ್ಥಾನಕ್ಕೆ ದಾರಿ. ಈ ರೋಡಲ್ಲಿ ಹೋಗ್ಬೇಕು ನಾವಿವಾಗ. ಮಳೆ ಬಂದ್ರಂತೂ ಫುಲ್ ಕಷ್ಟ ಈ ರೋಡು. ಈಗ ಇದನ್ನೇ ಇವರು ರೆಡಿ ಮಾಡಬೇಕಾಗಿರೋದು. ನೋಡ್ಬೋದು ಯಾವ ಥರ ಇದೆ ಅಂತ. ಫುಲ್ಲು ಮಳೆ ಬಂದರೆ ಗಾಡೀಲಿ ಹೋಗೋಕ್ಕಾಗಲ್ಲ ಇಲ್ಲಿ. ಈಗಲೇ ಕಷ್ಟ ಆಯ್ತು, ಬೇಸಿಗೆ ಇರೋದ್ರಿಂದ ಪರವಾಗಿಲ್ಲ. ಫುಲ್ ಡೌನ್ ಇದು. ನೋಡಿ ಸ್ನೇಹಿತರೆ, ಈ ರೋಡಲ್ಲೇ ಫುಲ್ಲು ಡೌನ್ ಇಳಿಬೇಕು. ಇಲ್ಲಿಂದ ಬಂದೇನೆ ಈ ಕಡೆ ಬಂದು ಸ್ಮಾರಕ, ಅಲ್ಲಿಂದನೇ ಕಾಡನ್ನೇ ಅಟ್ಯಾಕ್ ಮಾಡಿ ಈ ಡೌನ್ಗೆ ಬಂದಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಕಿಂಗ್ ಅರ್ಜುನ ಅಂತಲೇ ಕರಿಬೋದು. ಇದು ಯಾವುದೇ ರೀತಿ ಕಾಡಾನೆ ಬರಬಾರ್ದು ಅಂತ ಟ್ರೆಂಚ್ ಹೊಡೆದು ಈಗ ಸೋಲಾರ್ ಫೆನ್ಸಿಂಗ್ಗಳು ಹಾಕಿದ್ದಾರೆ. ಇದು ನೋಡಿ ಕಾಡಾನೆದು, ಏ ಇದು ಹೋಗಿರೋದು, ಇದು ಕಾಡಾನೆ ಹೆಜ್ಜೆ ಗುರುತು ನೋಡಿ. ಒಂದೊಂದು ಒಂದೊಂದು ದೊಡ್ಡ ದೊಡ್ಡದೈತೆ, ಸಖತ್ ದೊಡ್ಡ ಕಾಡಾನೆ ಅನ್ಕೋತೀನಿ ಇದು. ನೋಡ್ಬೋದು ಹೆಂಗೆ ಕಾಣ್ತಾ ಇದೆ ಅಂತ. ಈಗ ನೀಟಾಗಿ ಕಾಣುತ್ತೆ ನೋಡಿ ಒಂದೊಂದು ಹೆಜ್ಜೆ. ಎಲ್ಲ ಈ ಕಡೆ ಬರುತ್ತೆ ಕಾಡಾನೆಗಳಿಲ್ಲಿ. ನೋಡಿ, ಎಲ್ಲ ಸೋಲಾರ್ ಲೈಟಿಂಗ್ಗೆ ಸೋಲಾರ್ಗಳು ಹಾಕಿದ್ದಾರೆ. ಇದು ಫುಲ್ ಟ್ರೆಂಚು. ಎಷ್ಟು ಹೊಡೆದಿದ್ರು ಆ ಕಾಡಾನೆಗಳು ಬಂದು ಹೋಗೇ ಹೋಯ್ತವೆ ಇಲ್ಲಿಗೆ. ಅಲ್ಲಿ ಒಳಗಡೆ ಯಾರಿಗೂ ಅಲೌ ಇಲ್ಲ. ಬನ್ನಿ ನೋಡೋಣ ಫ್ರಂಟಿಂದ ಯಾವ ಥರ ಇದೆ ಅಂತ. ಇಲ್ಲಿಗೂ ಬಂದೈತೆ ಕಾಡಾನೆಗಳು ನೋಡಿ. ಆನೆ ನಡೆದಿದೆ ದಾರಿ. ಮಳೆಗಾಲಕ್ಕಿಂತ ಮುಂಚೆ ಓಪನ್ ಮಾಡಿದ್ರೆ ಸುಮಾರು ಜನ ಅಭಿಮಾನಿಗಳು ಬಂದು ನೋಡ್ಬೋದು.
ಇಲ್ಲಿ ಬಂದರೆ ಬೆಳಗಿನ ಜಾವನೇ ಬರಬೇಕು, ಸಂಜೆ ನಾಲ್ಕು ಗಂಟೆ ಮೇಲೆ ಇಲ್ಲಿ ಬಿಡಲ್ಲ ಇಲ್ಲಿ. ಏನಕ್ಕಂದರೆ ಕಾಡಾನೆಗಳು ಕಾಟ, ಎಲ್ಲ ಓಡಾಡಿದೆ ಕಾಡಾನೆಗಳು. ನಮ್ಮ ಅರ್ಜುನನ್ ನೋಡೋಕ್ಕೆ ಇವರು ಕೂಡ ದಸರಾದಲ್ಲಿ ಸಿಕ್ಕಿದಾಗ ಹೇಳ್ತಾಯಿದ್ರು, ಒಂದು ಸತಿನೂ ಹೋಗಿಲ್ಲ ನಾವು ಅರ್ಜುನನ ಸ್ಮಾರಕಕ್ಕೆ ಅಂತ. ನಮ್ಮ ಸಣ್ಣಪ್ಪ ಮಹೇಶ್ ಅವರು ಅವರು ಕೂಡ ಅವ್ರ ಬೇಜಾರನ್ನ ಹೇಳ್ತಾಯಿದ್ರು ನಮ್ಮ ಹತ್ರ ದಸರಾ ಟೈಮಲ್ಲಿ, ಅರ್ಜುನನ ಸ್ಮಾರಕಕ್ಕೆ ಒಂದು ಸತಿನೂ ಹೋಗಿಲ್ಲ, ಒಂದು ಸತಿ ಭೇಟಿ ಕೊಡಬೇಕು ಅಂತ. ಅವರು ಕೂಡ ಫ್ರೀ ಆದಾಗ ಒಂದು ಸತಿ ಕರ್ಕೊಂಬರ್ಬೇಕು ಅವ್ರಿಗೂ. ಇನ್ನೂ ಎಷ್ಟು ದಿನಗಳು ಬೇಕು, ತಿಂಗಳುಗಳು ಬೇಕೋ ಗೊತ್ತಿಲ್ಲ ಉದ್ಘಾಟನೆಗೆ. ಆದಷ್ಟು ಬೇಗ ಆಗಲಿ. ಬಳ್ಳೇಲಾಗಿದೆ. ಅರ್ಜುನನ ಆಶೀರ್ವಾದ ನಮ್ಮ ಎಲ್ಲ ಸಾಕಾನೆಗಳ ಮೇಲೆ ಇರಲಿ. ಫುಲ್ ಫಾರೆಸ್ಟು, ಇದ್ರ ಹಣೆ ಬರ ಇಲ್ಲೇ ಇತ್ತೇನೋ, ಲಾಸ್ಟು ಕೊನೆಯದಾಗಿ ಇರಬೇಕು ಅಂತ ದೇವರು ಅಂತಲೇ ಹೇಳ್ಬೋದು ಲಕ್ಷಾಂತರ ಜನರ ಪಾಲ್ಗೆ. ಅರ್ಜುನನಿಂದನೇ ಸುಮಾರು ಜನ ಆನೆ ಪ್ರೇಮಿಗಳು ಉಟ್ಕೊಂಡಿದ್ದಾರೆ, ಸುಳ್ಳಲ್ಲ ಅದಂತೂ. ನಮ್ಮ ಅರ್ಜುನ ಅಭಿಮನ್ಯುವಿಂದ ಸುಮಾರು ಜನ ಆನೆ ಪ್ರೇಮಿಗಳಾಗಿದ್ದಾರೆ. ಆನೆ ಮೇಲೆ ಇಂಟ್ರೆಸ್ಟ್ ಬಂದಿದ್ದು ಅರ್ಜುನನಿಂದನೇ ಅಂತಲೇ ಹೇಳ್ಬೋದು, ಒಂದು ಸೆವೆಂಟಿ ಪರ್ಸೆಂಟು. ಇನ್ನು ಇಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಏನಕ್ಕಂದರೆ ನಾವು ಒಬ್ಬನೇ ಇರೋದಿಲ್ಲಿ. ಇಲ್ಲಿ ಯಾರೂ ವಾಚ್ಮ್ಯಾನು ಇಲ್ಲ ಇಲ್ಲಿ. ಸಖತ್ತು ದೊಡ್ಡ ಫಾರೆಸ್ಟ್ ಇದು. ಎಷ್ಟ್ಲೂರು ಅಂತ ಹೆಸರು ಕೇಳಿದ್ರೇ ಒಂಥರ ಬೇಜಾರಾಗುತ್ತೆ ನಮಗೆ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ನಾಲ್ಕನೇ ತಾರೀಕಂದರೆ ಬೇಜಾರು. ನಮ್ಮ ಅರ್ಜುನ ಅವತ್ತು ವೀರಮರಣ ಹೊಂದಿದ್ದ ದಿನ. ಜೈ ಅರ್ಜುನ, thank you. ನೋಡಿ ಇಲ್ಲವೇ ಅದು ಕಾಡಾನೆದ ಹೆಜ್ಜೆಗಳಿದೆಲ್ಲ. ನೋಡಿ ಇದೇ ವೀರ್ಗಲ್ಲು. ಅವತ್ತು ಅರ್ಜುನ ಇಲ್ಲಿ ಯಾವತ್ತು ಬರ್ತು ಅವತ್ತು ಸಿಕ್ತಂಥ ವೀರ್ಗಲ್ಲು ಇದು. ಇದಕ್ಕೂ ಕೂಡ ಸುಮಾರು ಜನ ಬಂದು ಪೂಜೆ ಮಾಡ್ತಾರೆ. ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದಾರೆ.